ಬೋರ್ಗಳನ್ನ ಚಾಲೂ ಮಾಡಿರ್ತೀವಿ. ಎಲ್ಲ ಅಭಿವೃದ್ಧಿ ಕಾರ್ಯಗಳು ಈ ವಾರ್ಡಲ್ಲೇ ಆಗಿದೆ. ಮುಂದೆ ಇದೇ ಬರೀ RS ಅಂತಲ್ಲ, ಇನ್ನೂ ಇವ್ರಿಗೆ SLA ನಗರ ಅಂತ ಕೂಡ ಒಂದು ಏರಿಯಾ ಇದೆ. ಅದು ಆ ವಾರ್ಡಲ್ಲೂ ಕೂಡ ಎಲ್ಲ ಕೆಲಸಗಳಾಗಿರ್ತಿದೆ.
Felicitate Mr. K. Ladies and gentlemen,
चामरकर्ण विलम्बित सूत्र वामन
ಜಯ ಜಯ ಕೀರ್ತನ ಜಯ ಹಯ ಪ್ರಾಪುನ ಜಯ ಬಿಡದಾಪುರಮೇ. ರಘುನಂದನ ರಘು ರಘುನಂದನ ರಘುಪರ ಸೇವನ ರಘುಪತಿ ಚಾಯನ ಶತಯೋಜನ ಶತ ಶತಯೋಜನ ಶರತಿ ನಿರೋಧನ ಶರ ಪರಿಲಂಕನ ಹರಿಭಾಜನ ಹರಿ ಹರಿವಾಜನ ಹರಿಮಲವಾಚನ ದಶಮುಖ ಕಂಪನ ಬಡಬಕೃತ ಬಡ ಬಡಬಕೃತ ಬಡಬಾನಯಕೃತ ಬಹು ಪದ್ಮಪತ್ರ ವಿಶಾಲಾಕ್ಷಿ ಪದ್ಮಕೇಶರಿ ವರ್ಣಿನಿ ನಿತ್ಯಂ ಪದ್ಮಾಲಯ ದೇವಿ ಶ್ಯಾಮಂ ಪಾತು ಸರಸ್ವತಿ. ಅಸತೋಮ ಸದ್ಗಮಯ, ತಮಸೋಮ ಜ್ಯೋತಿರ್ಗಮಯ, ಮೃತ್ಯೋಮ ಅಮೃತಂಗಮಯ. ಓಂ ಶಾಂತಿ.
By Miss next color, the first prize of coloring
Pujitham. Namami.
Who is dressed as
Raghavendra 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 ನೆನ್ನಿರಿ, ನಾಮ ಸ್ಮರಣೆಯಿಂದ ನಿಜಾನಂದವನ್ನು ಹೊಂದಿರಿ. ರಾಘವೇಂದ್ರ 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 ನೆನ್ನಿರಿ, ನಾಮ ಸ್ಮರಣೆಯಿಂದ ನಿಜಾನಂದವನ್ನು ಹೊಂದಿರಿ.
ಪಾಲಿನಿವೇ ಅನಾಥ ರಕ್ಷಣ ನೀವೇ.
आज से अब से आन मेरी, मैं तुमको ना छूने दूंगी। जान को चाहे छलनी कर दो, मान को ना छूने दूंगी। छू के देखो दिल मेरा, तुम्हें दिल में अपने भर लूंगी। पर छेड़ के देखो तुम मुझको, मैं तुमको नहीं छोड़ूंगी।
बोलो श्री लाल कृष्ण महाराज की जय। ಕೈಯಲ್ಲಿ ಬಿಲ್ಲು ಹಿಡಿದೋನು ರಾಮ, ಗದೆಯನ್ನು ಹಿಡಿದಿರುವ ವೀರ ಭೀಮ, ಕೊಳಲನ್ನು ಹಿಡಿದು ನಿಂತಿರುವೆ ಶ್ಯಾಮ, ನಿನಗಿರುವ ಇನ್ನೊಂದು ಹೆಸರು ಪ್ರೇಮ.
ನಿನ್ನ ಪ್ರೇಮವು ನಮಗೆ ಇರಲಿ, ನಿನ್ನ ಕೊಳಲಿನ ನಾದ ಬೇಕೆಂದು ಮನೆಗಳಿಗೆ ಕಳಿಸೋ ಕಾಲಿಗೆ ಮಾಡಿರಗೊಂಬೆಂದು.
ಗೋಪಾಲ ಬಾ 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 ಗೋವಿಂದ ಬಾ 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 ಗೋಪಾಲ ಬಾ ಗೋವಿಂದ ಬಾ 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 ಗೋಪಾಲ ಬಾ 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 ಗೋವಿಂದ ಬಾ ಬಾ.
ವ್ಯಾಪ್ತಿಯ RS Gardenia ಈ ಭಾಗದಲ್ಲಿ ಇವತ್ತು 3 ಬೋರ್ವೆಲ್ಗಳು ನೀರು ಸಿಕ್ಕಿದ್ದು, ಕಡಿಮೆ ಸಿಕ್ಕಿದ್ರು ಕೂಡ ಇವತ್ತು ನೀರಿನ ಒಂದು ಉದ್ಘಾಟನೆ ಮಾಡಿದ್ವಿ ಬೋರ್ವೆಲ್ಗಳು. ಅದೇ ರೀತಿ ಹೈಮಾಸ್ಟ್ ಲೈಟು ಮತ್ತು ಗಣೇಶೋತ್ಸವವನ್ನು ಈ ಭಾಗದಲ್ಲಿ ನಮ್ಮ ಚಲಪತಿಯವರು ಮತ್ತು ನಮ್ಮ ಪುರಸಭಾ ಸದಸ್ಯರಾದ ಪ್ರಸಾದ್ ಅವರು, ಅಧ್ಯಕ್ಷರು ಎಲ್ಲರೂ ಕೂಡ ಸೇರಿ ಈ ಬಾರಿ ಗಣೇಶೋತ್ಸವವನ್ನು ಆಚರಣೆ ಮಾಡಿದ್ದಾರೆ. ಈ ಭಾಗದಲ್ಲಿ ಏನೇನು ರಸ್ತೆಗಳಿತ್ತು ಎಲ್ಲ ರಸ್ತೆಗಳು ಡಾಂಬರೀಕರಣ ಕೂಡ ಆಗಿದೆ. ಈಗ ತಮಗೂ ಇವತ್ತು ಗಣೇಶೋತ್ಸವ ಬರಬೇಕು ಅಂತ ಹೇಳಿದ್ರು, ನಾವು ಬಂದು ಇವತ್ತು ದೇವರ ದರ್ಶನ ಮಾಡಿದ್ವಿ.
ಗಾರ್ಡನಿಯಲ್ಲಿ.
ಬೊಮ್ಮಸಂದ್ರ ಪುರಸಭೆ ವ್ಯಾಪ್ತಿಯ RS Gardenia ಮತ್ತು RS Greenwoods ವ್ಯಾಪ್ತಿಯಲ್ಲಿ 13ನೇ ವರ್ಷದ ಅದ್ದೂರಿ ಗಣೇಶೋತ್ಸವನ ಹಮ್ಮಿಕೊಂಡಿದ್ವಿ. ಇದು 5 ದಿನಗಳ ಕಾರ್ಯಕ್ರಮ ಆಗಿರ್ತದೆ. ಅದರಲ್ಲಿ ಇವತ್ತು 4ನೇ ದಿನ ನಮ್ಮ ಬಡಾವಣೆಯ ಎಲ್ಲ ಬಂಧು ಮಿತ್ರರು ಸೇರಿ ಒಂದು ಮನೋರಂಜನೆ ಕಾರ್ಯಕ್ರಮನ ಆಯೋಜನೆ ಮಾಡಿರ್ತೀವಿ. ಸೊ ನೀವು ನೋಡ್ತಾ ಇರ್ಬೋದು ಎಷ್ಟು ವಿಜೃಂಭಣೆಯಾಗಿ ನಡೀತಾ ಇದೆ ಈ ಕಾರ್ಯಕ್ರಮ ಅಂತೇಳಿ. ಸೊ ಇದಕ್ಕೆ ನಮಗೆ ಪ್ರೋತ್ಸಾಹ ಮಾಡಿದಂಥ ಎಲ್ಲ ನಮ್ಮ ಬಡಾವಣೆಯ ಬಂಧು ಮಿತ್ರರು ಹಾಗೂ ಮುಖ್ಯವಾಗಿ ನಮಗೆ ಇದು ಇಷ್ಟು ವಿಜೃಂಭಣೆಯಾಗಿ ಬರಲು ಪ್ರೋತ್ಸಾಹದಂಥ ನಮ್ಮ ಅಚ್ಚುಮೆಚ್ಚಿನ ನಾಯಕರಾದಂಥ ಛಲಾಪ್ರಸಾದ್ ಅವ್ರಿಗೆ ಮತ್ತು ನಮ್ಮ ಪುರಸಭೆಯ ಏನು ಹೇಳ್ಬೋದು ಅಂತಂದರೆ ಒಂದು ಜನಮೆಚ್ಚಿದ ಅಧ್ಯಕ್ಷರು ಅಂತ ಹೇಳ್ಬೋದು ವೈ ಗೋಪಾಲ್ ಅವರು, ಅವರ ಸಹಾಯ ಕೂಡ ತುಂಬ ಇದೆ ನಮಗೆ. ಸೊ ಇವರೆಲ್ಲರ ನಾಯಕತ್ವದಲ್ಲಿ ನಾವು ಈ ಒಂದು ಗಣೇಶೋತ್ಸವನ ಇಷ್ಟು ವಿಜೃಂಭಣೆಯಾಗಿ ಮಾಡೋದಕ್ಕೆ ಸಾಧ್ಯ ಆಯಿತು. ಸೊ ಎಲ್ಲರಿಗೂ ಆ ಭಗವಂತ ಒಳ್ಳೇದು ಮಾಡಲಿ, ಕಾಪಾಡಲಿ. ಆಮೇಲೆ ನಮ್ಮ ಶಾಸಕರು ಮತ್ತು ನಮ್ಮ ಅಧ್ಯಕ್ಷರು ಮತ್ತು ಆಗ ನಮ್ಮ 2ನೇ ವಾರ್ಡು ಮತ್ತು 4ನೇ ವಾರ್ಡ್ನ ಕೌನ್ಸಿಲರ್ ಆದಂಥ ಚಲಾಪ್ರಸಾದ್ ಅಣ್ಣವರ ನೇತೃತ್ವದಲ್ಲಿ ಇವತ್ತು 3 ಬೋರ್ವೆಲ್ಗಳನ್ನು ನಾವು ಚಾಲನೆ ಮಾಡಿದ್ದೀವಿ ಮತ್ತು ಒಂದು ಐಮಾಸ್ ಲೈಟನ್ನು ಚಾಲನೆ ಮಾಡಿದ್ದೀವಿ. ಮತ್ತು ಈ ಬಡಾವಣೆಗೆ ಮುಖ್ಯವಾಗಿ ಬೇಕಾಗಿದ್ದಂಥ ಒಂದು ಯೋಗಾಶ್ರಮ ಇತ್ತು, ಅದು ತುಂಬ ಆಳದ ಸ್ಥಿತಿಲಿತ್ತು. ಅದನ್ನು ಹೋದ ವರ್ಷದ ಗಣೇಶ ಹಬ್ಬದಲ್ಲಿ ನಮ್ಮ ಕೌನ್ಸಿಲರ್ ಆದಂಥ ಚಲಪತಿಯವರು ಮತ್ತು ಪ್ರಸಾದ್ ಅವರು ಮತ್ತು ನಮ್ಮ ಗೋಪಾಲ್ ಅವರು ಆಶ್ವಾಸನೆ ಕೊಟ್ಟಿದ್ರು, ಮುಂದಿನ ಸತಿ ನಿಮ್ಗೆ ಹಬ್ಬದಷ್ಟರಲ್ಲಿ ಅದನ್ನು ರೆಡಿ ಮಾಡಿಸ್ಕೊಡ್ತೀವಿ ಅಂತೇಳಿ ಆ ಮಾತನ್ನ ಉಳಿಸ್ಕೊಂಡಿದ್ದಾರೆ. ಅದೇ ರೀತಿಯಲ್ಲಿ ಆ ಒಂದು ಯೋಗಾಶ್ರಮ ಇವತ್ತು ನಾವು ಮತ್ತೆ MLA ಸಾಹೇಬರು ಬಂದು ಅದನ್ನು ಓಪನ್ ಮಾಡಿಕೊಟ್ಟಿದ್ದಾರೆ. ಜನರು ಅದನ್ನು ಆ ಸೇವೆಯನ್ನು ಬಳಸ್ಕೋಬೇಕಾಗಿ.